ಇಪ್ಪತ್ನಾಲ್ಕು ಮಳಿಗೆ ಹರಾಜು ತಂದಿದ್ದಾರೆ.
ಇಪ್ಪತ್ನಾಲ್ಕಲ್ಲ, ಮೇಲಿಂದ ಹದಿಮೂರು.
ಇವ್ರು ಯಾಕೆ ತಂದಿಲ್ಲ ಅಂತ ಹೇಳಿದ್ರೆ, ಇವ್ರು ಸ್ಟೇ ಹೋಗಿದ್ರು, ಹೋಗ್ಲಿಲ್ಲ ಇವರು. ಯಾಕಂದ್ರೆ ನಮ್ಗೆ ಯಾವ್ದಕ್ಕೆ ನಮಗೂ ಆಗುತ್ತೆ ಅನ್ನೋ ದೃಷ್ಟಿಯಿಂದ ಅವರು ಹಂಗೆ ಇದ್ರು. ಈ ಯಾವಾಗ ಮತ್ತೆ ಅವರು ಈ ನಮ್ಮ ಸ್ಟೇ ತಂದವ್ರಿಗೆ ಮಳಿಗೆ ಬಿಟ್ಟರು, ಸ್ಟೇ ತಂದವ್ರಿಗೆ ಹರಾಜು ಪ್ರಕ್ರಿಯೆ ಪ್ರಾರಂಭ ಮಾಡಿದ್ರು. ಅದರ ನಂತರ ಇದು ನೋಡಿ ಮತ್ತೆ ಇವರೆಲ್ಲರೂ ಇಪ್ಪತ್ನಾಲ್ಕು ಮಳಿಗೆ ಸ್ಟೇ ತಗೊಂಬಂದಾರೆ ಈಗ. ಅಂದ್ರೆ ಅದನ್ನ ಯಾರು under process of due process of law ಪ್ರಕಾರ ಮಾಡಬೇಕು. ಅದು ಅಲ್ಲಿ ತನಕ ಇವರಿಗೆ ಎವಿಕ್ಷನ್ ಮಾಡ್ಕ ಮಾಡಬಾರ್ದು ಅಂತ ಸ್ಪಷ್ಟವಾಗಿದೆ.
ಇತ್ತು ಅವರು
ಅಧಿಕಾರಿಗಳು
ಕಾನೂನು
ಅಧಿಕಾರಿ ಅಧಿಕಾರಿಗಳಿಗೆ ಇಲ್ಲಿ ಕೆಳಬಂತದ ಅಧಿಕಾರಿಗೆಲ್ಲ ಗೊತ್ತಿದೆ, ಮಾನವೀಯತೆ ದೃಷ್ಟಿಯಿಂದ ನಮ್ಮ ಮಾಡ್ತಾ ಇರೋದು ತಪ್ಪು ಅಂತ ಗೊತ್ತಿದೆ ಅವರಿಗೆ. ಆದ್ರೆ ಮೇಲಿನ ಅಧಿಕಾರಿ ಒತ್ತಡದ ಮೇಲೆಗೆ ಈ ತರ ಆಕ್ಷನ್ ಮಾಡ್ತಾರೆ. ನಿಮಗೆ ಸಸ್ಪೆಂಡ್ ಮಾಡ್ತೀವಿ, ನಿಮಗೆ ತೊಂದರೆ ಕೊಡ್ತೀವಿ ಅಂತ ಹೇಳಿ ನಿಮಗೆ ಟ್ರಾನ್ಸ್ಫರ್ ಮಾಡ್ತೀವಿ ಅನ್ನೋ ಒಂದು ಹೆದರಿಕೆ ಒಡ್ಡಿ ಅವ್ರಿಗೆ ಈ ತರ ಕಾರ್ಯರೂಪಕ್ಕೆ ತರಲಿಕ್ಕೆ ಪ್ರಯತ್ನ ಪಡ್ತಾರೆ. ಅಂದಾಗ ಅವ್ರು ತೊಗೊಂಡ್ಬಿಡ್ತಾರೆ. ಕಂಡೀಷನ್ ಏನಪ್ಪಾ ಅಂದ್ರೆ ಪಿ ಡಬ್ಲ್ಯೂ ಡಿ ಏನೈತಿ ಅದನ್ನ ಫಿಕ್ಸ್ ಆದ್ಮೇಲೆ ನಾನು ನಿಮಗೆ ಆ ಆ ಬಾಡಿಗೆ ಕೊಡ್ತೀವಿ ಅಂತಾರೆ. ಅವ್ರದ್ದಾದ್ರೆ ಪಿ ಡಬ್ಲ್ಯೂ ರೇಟ್, ನಮಗಾದ್ರೆ ಪಿ ಡಬ್ಲ್ಯೂ ಡಿ ಬೇಡ.
ಹರಾಜಿದೆ.
ನಾವು ಕೊಡೋದ್ರೆ ಕೊಡಲ್ಲ ಅಂತ ಹೇಳಿದ್ರೆ ಇದು ಹರಾಜು.
ಹರಾಜು ಹರಾಜು
ಆಮೇಲೆ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದು ಲಕ್ಷದ ಐವತ್ತೈದು ಸಾವಿರ ರೂಪಾಯಿ ಅವತ್ತಿನ ದಿವಸದಲ್ಲಿ ದೊಡ್ಡ ಅಮೌಂಟ್ ಸ್ವಾಮಿ ಅದು.
ಆಮೇಲೆ ಅವತ್ತಿನ ಕಾಲ ಮ್ಯೂಸಿಯಂ ಮಾಡ್ಕೊಟ್ವಿ ನಾವು.
ಇವತ್ತಿನ ದಿವಸಕ್ಕೆ ಹದಿನೈದು ಪಟ್ಟು ಹೆಚ್ಚಿನ ಅಮೌಂಟ್ ನಮ್ಮ ಹತ್ರ ತಗೊಂಡಿರೋದು. ಇವತ್ತು ಒಂದು ಲಕ್ಷದ ಐವತ್ತೈದು ಸಾವಿರ ರೂಪಾಯಿ ಕಡಿಮೆ ಅನಿಸ್ಬೋದು. ಅವಾಗ ನಮ್ಮಲ್ಲಿ ಇರ್ತಕ್ಕಂಥವ್ರೆಲ್ಲ ಸುಮಾರು ಕಷ್ಟಪಟ್ಟು ಹೊರಗಡೆಯಿಂದ ಸಾಲ ತಗೊಂಬಂದು ಮಳಿಗೆಗೆ ದುಡ್ಡು ಹಾಕಿದ್ದು. ಇವತ್ತೆಲ್ಲ ಅವರೆಲ್ಲ ಆಸ್ತಿ ಮಾರ್ಬಿಟ್ಟು ಪಾಪ ಹಾಕಿರೋ ದುಡ್ಡನ್ನ ಇವ್ರಿಗೆ ಒಂದೂವರೆ ಲಕ್ಷ ಇವತ್ತೇನು ಸಣ್ಣ ಕಾಣ್ಬೋದು. ಆದ್ರೆ ಇವ್ರು ಇವತ್ತು ಕ್ರೀಡಾಂಗಣ ಇದು ಕರೆದಿರೋದು ಬರೀ ಒಂದು ಲಕ್ಷ ರೂಪಾಯಿ ಕರೆದಿದ್ದಾರೆ.
ನಮ್ಮ ಹತ್ರ ಒಂದೂವರೆ ಲಕ್ಷ
ಇವತ್ತು ಒಂದು ಲಕ್ಷ ರೂಪಾಯಿ ಒಂದೂವರೆ ಲಕ್ಷ ರೂಪಾಯಿ ತೊಂಬತ್ತೆಂಟನೇ ಇಸ್ವಿಗೆ ತಗೊಂಡು ಈಗ ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿಲಿ ಒಂದು ಲಕ್ಷ ರೂಪಾಯಿ ಅಡ್ವಾನ್ಸ್ ಕರಿತಾ ಇದ್ದಾರೆ.
ಒಂದು ಐವತ್ತೈದು ನಮ್ದು ಅಡ್ವಾನ್ಸ್.
ಇದು ಯಾವ ನ್ಯಾಯ ಇದು?
ಇದು ಯಾವ ನ್ಯಾಯ ಇದು?
ಆ? ಮಳಿಗೆ ಕಟ್ಟಿರೋರು ನಮ್ ದುಡ್ಡಿಂದ, ಭೂಮಿ ಸರ್ಕಾರದ್ದೇ ಇರ್ಬೋದು ಇವತ್ತು, ಆದ್ರೆ ಕಟ್ಟಡ ನಮ್ದು. ಇವತ್ತು ನಮ್ ದುಡ್ಡಿಂದಾನೇ ಇವತ್ತು ಈ ಕಟ್ಟಡ ಆಗಿರೋದು. ಆ ಇವತ್ತು ನಾವು ಇನ್ವೆಸ್ಟರ್ಸ್ ಇದೀವಿ, ನಾವು ಈ ಮಳಿಗೆ ಇದು ಹಾಕಿರೋದು. ನಮಗೆ ಯಾವ ರೀತಿ ಇವ್ರು ಬೀದಿಗೆ ತರಕ್ಕೆ ಪ್ರಯತ್ನ ಮಾಡ್ತಾ ಇದಾರೆ?
ಅಲ್ಲ, ನಾವು ಒಂದು ಐವತ್ತೈದು ಅಂದ್ರೆ ಒಂದ್ ಲಕ್ಷ ರೂಪಾಯಿ ಅಡ್ವಾನ್ಸ್
ಮೇಲಿನ ಮಲ್ಲಿಗೆ ಹೇಳು.
ಮೇಲ್ಗಡೆ ಮಳಿಗೆಗೆ ಎರಡ್ ಸಾವಿರದ ಹನ್ನೊಂದನೇ ಇಸ್ವಿಲಿ ನಾನ್ ರಿಫಂಡಬಲ್ ಅಡ್ವಾನ್ಸ್ ತಗೊಂಡ್ರು ಎರಡು ಲಕ್ಷ ರೂಪಾಯಿ ಒಂದೊಂದು ಮಳಿಗೆಗೆ ನಾನ್ ರಿಫಂಡಬಲ್ ಅಡ್ವಾನ್ಸ್ ತಗೊಂಡ್ರು.
ಕೊಟ್ಟಿದ್ದಾರೆ.
ಇಲ್ಲಿಗೆ ನಮ್ಮದು ನಾಲ್ಕು ಮಳಿಗೆ ಏಳು ಲಕ್ಷ ರೂಪಾಯಿ ದುಡ್ಡು ಇವತ್ತು ನಮ್ಮ ಹತ್ರ ಇವ್ರು ನಮ್ ದುಡ್ಡು ಹಿಡ್ಕೊಂಡಿರೋದು.
ಅದು ನಮ್ಮ ಹತ್ರ ಕಟ್ಟಿರೋದು.
ಆ? ಏನು ನಮ್ಮ ಹತ್ರ ವ್ಯಾಪಾರಸ್ಥರ ಹತ್ರ ನೀವು ಚಲಾಟ ಆಡ್ತಾ ಇದ್ದೀರಾ? ಆ? ಸರ್ಕಾರದ್ದು ಏನು ಇದೆ ಅಲ್ಲ, ನ್ಯಾಯಸಮ್ಮತವಾಗಿ ನೀವು ಕಾನೂನು ಉಲ್ಲಂಘನೆ ಮಾಡಿ ನೀವು ಇಲ್ಲಿಗೆ ಬಂದ್ರೆ ಸರಿನಾ ಇದು ಅಂತ ನಾವು ನಿಮ್ಮ ಹತ್ರ ಕೇಳ್ತಾ ಇದೀವಿ.
ಆದ್ರೆ ಸಾವಿರದ ಒಂಬೈನೂರ.
ಎಲ್ಲ ಒಂದು ಕೆ ಡಿ ಪಿ ಮೀಟಿಂಗ್ ನಲ್ಲಿ ಸಬ್ಜೆಕ್ಟ್ ತಂದು ಅದನ್ನ ಪಾಸ್ ಮಾಡಿ ಇರೋರಿಗೆ ಪಿ ಡಬ್ಲ್ಯೂ ಡಿ ಅಥವಾ ಎಸ್ ಆರ್ ಡಿ ಮಾಡಿ ಕೊಡಬೇಕು ಅಂತ ಹೇಳಿ ರೆಸಲ್ಯೂಷನ್ ಪಾಸ್ ಆಗಿದ್ರು ಕೂಡ ಆ ಒಂದು ಏನು ಅದಕ್ಕೆ ಕಿಮ್ಮತ್ತಿಲ್ಲದೆ ಆ ಕಮಿಷನರ್ ಅವರು ಅದಕ್ಕೆ ಮತ್ತೆ ಹರಾಜಿಗೆ ಕರೆದಾರೆ. ಅದು ಕಾನೂನು ಉಲ್ಲಂಘನೆ ಆಗುತ್ತೆ. ಈ ಒಂದು ಹೇಳಿ ಪತ್ರಿಕಾ ಹೇಳಿಕೆಯನ್ನು ನಾವು ಇವತ್ತಿನ ದಿವಸ ಈ ಸಂಸ್ಥೆಗೆ ನಾವು ಈ ಹೇಳಿಕೆಯನ್ನು ಕೊಡ್ತಾ ಇದ್ದೇವೆ.
ಕ್ರೀಡಾಂಗಣ ಅಧ್ಯಕ್ಷರು ಅವರು ಸಮಿತಿ ಒಳಗೆ ಒಂದು ತೀರ್ಮಾನ ತಗೊಂಡ್ರು. ಇವರು ಇವ್ರದ್ದು ದುಡ್ಡಿನಲ್ಲೇ ನಾವು ಕಟ್ಟಿರೋದ್ರಿಂದ ಇವರಿಗೆ ಇವ್ರನ್ನೇ ಮುಂದುವರಿಸ್ಬೇಕು, ಇವ್ರಿಗೆ ಐದು ವರ್ಷದವರೆಗೂ ಇವರಿಗೆ ಬಿಡಿಸಬಾರ್ದು ಅನ್ನೋ ಒಂದು ತೀರ್ಮಾನ ತಗೊಂಡ್ರು. ಆ ತೀರ್ಮಾನನೂ ಅದನ್ನ ಉಲ್ಲಂಘನೆ ಮಾಡಿದ್ರು.
ಉಲ್ಲಂಘನೆ ಮಾಡಿದ್ದಾರೆ.